ಮುಂದಿನ ಮಹಾರಾಷ್ಟ್ರ ಮತ್ತು ಹರಿಯಾಣ ಈ ಎರಡು ರಾಜ್ಯಗಳ ಚುನಾವಣೆ BJP ಮತ್ತು ಮೋದಿಜಿಗೆ ಮಾಡು ಇಲ್ಲವೇ ಮಡಿ ಅನ್ನುವಂಥ ಸ್ಥಿತಿ ಇದೆ. ಲೋಕಸಭೆಗಿಂತಲೂ ಈ ಚುನಾವಣೆ ಹೆಚ್ಚು ಮಹತ್ವದ್ದಾಗಿದೆ. ಮಹಾರಾಷ್ಟ್ರದಲ್ಲಿ ಈಗ ಶಿವಸೇನೆ BJP ನಡುವೆ ತುಂಬ ದೊಡ್ಡ ಮಟ್ಟದ ತಿಕ್ಕಾಟ ನಡೀತಿದೆ, ದೊಡ್ಡ ಮಟ್ಟದ ಆರೋಪ ಪ್ರತ್ಯಾರೋಪ ನಡೀತಿದೆ. ಅಮಿತ್ ಶಾ ಉದ್ಧವ್ ಠಾಕ್ರೆ ಅವರಿಗೆ ಔರಂಗಜೇಬ ಫ್ಯಾನ್ಸ್ ಕ್ಲಬ್ನ ಮುಖ್ಯಸ್ಥ ಅಂತ ಕರೆದರು. ಅದೇ ಉದ್ಧವ್ ಠಾಕ್ರೆ ಅಮಿತ್ ಶಾ ಅವರಿಗೆ ಆದಿಲ್ ಶಾ ವಂಶಜ ಅಂತ ಕರೆದರು. ಇನ್ನು ಅಮಿತ್ ಶಾ ಶರದ್ ಪವಾರ್ ಅವರಿಗೆ ಭ್ರಷ್ಟಾಚಾರದ ಪಿತಾಮಹ ಅಂತ ಕರೆದರು. ಅದೇ ಶರದ್ ಪವಾರ್ ಅಮಿತ್ ಶಾಗೆ ತಡಿಪಾರಾಗಿದ್ದವ ನಮಗೆ ಹೇಳಕ್ಕೆ ಬರುತ್ತಲ್ಲ ಅಂತ ಹೇಳಿದರು. ಈ ರೀತಿ ಮಹಾರಾಷ್ಟ್ರದಲ್ಲಿ ಬಹಳ ಬಿಸಿ ಬಿಸಿ ಚರ್ಚೆ ವಾಗ್ವಾದ ನಡೀತಾ ಇದೆ. ಮಹಾರಾಷ್ಟ್ರ ನಮ್ಮ ದೇಶದ ಆರ್ಥಿಕ ರಾಜಧಾನಿ. ಇಲ್ಲಿ ಅಧಿಕಾರ ಹಿಡಿದು ಎಲ್ಲರ ಒಂದು ಕನಸಾಗಿತ್ತು. ಕಾಂಗ್ರೆಸ್ ಇಲ್ಲಿ ಈಗ ಅಲ್ಪ ಸ್ವಲ್ಪ ಚೇತರಿಕೆ ಕಂಡಿದೆ. ಇನ್ನು ಹರಿಯಾಣ ಕೂಡ ಆಕಸ್ಮಿಕವಾಗಿ BJP ಗೆ ಎರಡು ಬಾರಿ ಅಧಿಕಾರಕ್ಕೆ ಬಂದಿತ್ತು. ಅಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಇನ್ನೊಂದು ರಾಜ್ಯ ಚುನಾವಣೆ ಇದೆ ಜಾರ್ಖಂಡ್ನಲ್ಲಿ. ಅಲ್ಲಿ ಕೂಡ ಕಳೆದ ಬಾರಿ BJP ಸ್ವಲ್ಪ ಅಂತರದಲ್ಲಿ ಸೋತಿತ್ತು. ಈ ಮೂರು ರಾಜ್ಯಗಳ ಚುನಾವಣೆಗಿಂತ ಮೊದಲು BJP ಚರ್ಪಡ ನಡೀತಾ ಇದೆ. ಮಾಡು ಇಲ್ಲವೇ ಮಡಿ ಅನ್ನುವಂತಹ ಸ್ಥಿತಿ BJP ಗೆ ಇದೆ. ಅದು ಯಾಕೆ ಅಂದರೆ, ಒಂದು ವೇಳೆ ಮಹಾರಾಷ್ಟ್ರ ಮತ್ತು ಹರಿಯಾಣ ಈ ಎರಡು ರಾಜ್ಯಗಳಲ್ಲಿ, ಜಾರ್ಖಂಡ್ ಮೂರು ರಾಜ್ಯ ಇದೆ. ಈ ಮೂರು ರಾಜ್ಯದ ಚುನಾವಣೆಯಲ್ಲಿ ಕನಿಷ್ಠ ಪಕ್ಷ ಎರಡನ್ನಾದರೂ, ಮಹಾರಾಷ್ಟ್ರ ಮತ್ತೊಂದು ಹರಿಯಾಣ ಇರ್ಬೋದು, ಮಹಾರಾಷ್ಟ್ರ ಇಲ್ಲ ಜಾರ್ಖಂಡ್ ಇರ್ಬೋದು, ಎರಡು ರಾಜ್ಯವನ್ನು ಗೆದ್ದರೆ ಮಾತ್ರ BJP ಗೆ ಉಳಿಗಾಲ ಇದೆ. ಇಲ್ಲಾಂದ್ರೆ ಏನು ಬೇಕು ಆಗ್ಬೋದು, ಏನು ಬೇಕಾದರೂ ಆಗಬಹುದು. ಅಂದ್ರೆ ಏನು? ಈಗ ಈ ಚುನಾವಣೆಯಲ್ಲಿ ವಿಧಾನಸಭೆ ಒಂದು ವೇಳೆ ಮಹಾರಾಷ್ಟ್ರದಲ್ಲಿ ಅಥವಾ ಹರಿಯಾಣದಲ್ಲಿ ಈ ಎರಡು ಕಡೆಯಲ್ಲಿ BJP ಸೋತ್ರೆ BJP ಸರ್ಕಾರ, ಕೇಂದ್ರ ಸರ್ಕಾರ ಪತನ ಆಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗ ಮಹಾರಾಷ್ಟ್ರ ಮತ್ತು ಹರಿಯಾಣ ಈ ಎರಡು ಕಡೆಯಲ್ಲಿ ಸೋತ್ರೆ BJP ಜೊತೆ ಗುರುತಿಸಿಕೊಂಡ ಮಿತ್ರ ಪಕ್ಷಗಳಿವೆ, ಆಗ ಅವುಗಳಿಗೆ ಈ ಸ್ಪಷ್ಟವಾಗಿ ಒಂದು ಮನವರಿಕೆ ಆಗಲಿದೆ. ಯಾಕೆಂದ್ರೆ ದೇಶದಲ್ಲಿ BJP ವಿರುದ್ಧ ವಾತಾವರಣ ಇದೆ. ಇವರ ಜೊತೆ ಹೋದರೆ ನಮಗೆ ಕೂಡ ಮುಂದಿನ ದಿನಗಳಲ್ಲಿ ಸೋಲು ಕಟ್ಟಿಟ್ಟ ಬುತ್ತಿ ಆಗಿರ್ಬೋದು. ದೇಶದಲ್ಲಿ ಹಲವಾರು ವಿಷಯಕ್ಕೆ ಜನರ ಬಗ್ಗೆ ಜನರಿಗೆ ಆಕ್ರೋಶ ಇದೆ. ಇದು ಮೊನ್ನೆ ಮೊನ್ನೆ ಬಜೆಟ್ ಬಗ್ಗೆ ಇರ್ಬೋದು, ಅಗ್ನಿವೀರ್ ಯೋಜನೆ ಬಗ್ಗೆ ಇರ್ಬೋದು, ಅಥವಾ ಪೇಪರ್ ಸೋರಿಕೆ ವಿಚಾರದಲ್ಲಿ ಇರ್ಬೋದು. ಜನರು ತಮ್ಮ ಆಕ್ರೋಶವನ್ನು ಹೊರಹಾಕಲಿಕ್ಕೆ ಕಾಯ್ತಾ ಇದ್ದಾರೆ. ಈ ರೀತಿ ಏನಾದರೂ BJP ಎರಡು ಬಾರಿ ಸೋತ್ರೆ, ಎರಡು ಕಡೆಯಲ್ಲಿ ಸೋತ್ರೆ, ಮೋದಿ ಸರ್ಕಾರ ಪತನ ಆದರೂ ಆಗ್ಬೋದು. ಹೌದು. ಆದ್ದರಿಂದ ಈ ಮೂರು ರಾಜ್ಯಗಳ ವಿಧಾನಸಭಾ ಚುನಾವಣೆ ಏನಿದೆಯೋ, BJP ಗೆ ಮಾಡು ಇಲ್ಲವೇ ಮಡಿ ಅನ್ನುವಂತಹ ಸ್ಥಿತಿ ಇದೆ. ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್ ಪೂಜಾರಿ.